ಅವ್ರ ಒಳಗೆ
ತೆಳಗ್ ನಿಂದ್ರಿ, ತೆಳಗ್ ನಿಂದ್ರಿ.
ಇಲ್ಲಿ ನೋಡ್ರಿ ಸರ್, ಈ ಕಡೆ ಸರಿ.
ಹಾ, ನೀವು ಸೈಡ್ ಆಗ್ರಿ.
ತಡಿ ತಡಿ, ಎರಡು ನಿಮಿಷ, ಎರಡು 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 ನಿಮಿಷ.
ಒಳಗ್ ಬರೋರ್ ನಿಂದಿರ್ರಿ. ಆಕಿದೊಂದ್ ಸ್ವಲ್ಪ ವಿಡಿಯೋ ಮಾಡ್ತಾರೆ, ಸ್ವಲ್ಪ ಹೇಳಿ, ಸ್ವಲ್ಪ ಶಾಂತ.
ಅವ್ರ ಅವ್ರ ಅಜ್ಜಿಯವ್ರ ಅಜ್ಜಿಯವ್ರ ಇಲ್ಲಿ ಬಂದ್ರಿ. ಯಾವಾಗ? ಈಗ ಎಷ್ಟು ವರ್ಷದಿಂದ ಬಂದಿದ್ರಿ? ಒಂದು ಒಂದು ವರ್ಷದಿಂದ ಬಂದಿರು.
ಒಂದು ವರ್ಷ.
ನಮ್ಗೆ ಇಷ್ಟು ವರ್ಷ ಮದುವೆಗೆ ಎಷ್ಟು ವರ್ಷ ಆಗಿತ್ತಮ್ಮ?
ಆರು ವರ್ಷ ಆಯ್ತು.
ಮದುವೆಯಾಗಿ ಆರು ವರ್ಷ ಆಗಿತ್ತು, ನಮ್ಮ ಮಕ್ಕಳಾಗಿಲ್ಲ ಅಂತಂದರು. ಆಯಲ್ಲಮ್ಮ, ಆಯಿತು, ನನ್ನ ತಾಯಿ ನಾವು ಇಲ್ಲಿ ಕ ಉಡಿ ತುಂಬ್ತೇವೆ ರೀ, ಮಕ್ಕಳಾಗದವ್ರು ಉಡಿ ತುಂಬು ಕಾರ್ಯಕ್ರಮ ಯಾವತ್ತು ಅವರು ಭಾಗಿಯಾದರು. ಶುಕ್ರವಾರಕ್ಕೊಮ್ಮೆ ಉಡಿ ತುಂಬ್ತೇವೆ, ಏನು ತೊಟ್ಲ ತೂಸಕ್ಕೆ ಹಚ್ತೇವೆ. ಈ ನಮ್ಮ ಕಾರ್ಯಕ್ರಮ ಮಾಡ್ಕೊಂಡು ಅವ್ರಿಗೆ ಮುಂದೆ ಅವ್ರಿಗೆ ಎಷ್ಟು ತಿಂಗಳ ನಿತ್ತಮ್ಮಲ್ಯ?
ನಾನು ಏಳು ತಿಂಗಳೊಳಗೆ ನಿಂತ್ರಿ.
ನಾವು ಎಂಟು ತಿಂಗಳ ಅಥವಾ ಒಂಬತ್ತು ತಿಂಗಳು ಟೈಮ್ ಕೊಟ್ಟಿರ್ತೀವಿ.
ಇಲ್ರಿ, ಏಳೇ ತಿಂಗಳು ಹೇಳಿದ್ರಿ ಸರ್.
ಹಾಂ, ಏಳು ತಿಂಗಳು ಟೈಮ್ ಕೊಟ್ಟಿದ್ದೆವು. ಏಳು ತಿಂಗಳೊಳಗೆ ಅವ್ರು ಸಕ್ಸಸ್ ಆಯ್ತು.
ಹ್ಞೂ
ಒಂದ್ ತಿಂಗಳಾಗೈತ್ರಿ.
ತಾವು ಹೇಳ್ರಿ.
ಇಲ್ಲಿ ಚಕ್ರೇಶ್ವರಿ ಲಕ್ಷ್ಮೀ ಗುಡಿಗೆ ಬರೋಣ ರೀ. ಫಸ್ಟಿಗೆ ಏನು ಬಿಲೀವೇ ಇದ್ದಿದ್ದಿಲ್ಲ, ಸುಮ್ ಬರಬೇಕು ಯಾರೋ ಹೇಳ್ಯಾರತ್ ಬಂದಿದ್ರಿ.
ಹಾಂ ಹಾಂ ಹ್ಞೂ
ಅಜ್ಜ ಟೈಮ್ ಕೊಟ್ಟಿದ್ರು, ಸೆವೆನ್ ಮಂತ್ಸ್ ಒಳಗೆ ಆಗ್ತದೆ ಅಂತ ಹೇಳಿ.
ಹ್ಞೂ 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 ಮಗು ಗಂಡು ಮಗು, ಹೆಣ್ಣು ಮಗು?
ನಾನು ಸಿಕ್ಸ್ ಮಂತ್ಸ್ ಒಳಗೆ ಕನ್ಸೀವ್ ಆಯ್ತು ರೀ. ಹೆಣ್ಣದ ರೀ.
ಹೆಣ್ಣು ಮಗು. ಚಕ್ರೇಶ್ವರಿ ತಾಯಿ ಆಶೀರ್ವಾದ ಇಂದ
ಹಾಂ.
ನಿಮ್ಮ ಹೆಸರೇನ್ರಿ?
ಈ ಕಡೆ ತೋರಿಸಿ.
ನನ್ನ ಹೆಸರು ಅಶ್ವಿನಿ ಪಾಟೀಲ್ ಅಂತ.
ಚಕ್ರೇಶ್ವರಿ ದೇವಿಯಿಂದ
ಹಾಂ.
ಮಗುವಿನ ಹೆಸರೇನಿಟ್ರಮ್ಮ?
ರಿದ್ವಿ.
ರಿದ್ವಿ.
ಹಾಂ, ಅದನ್ನು ಅಜ್ಜಾರೇ ಹೇಳ್ಕೊಟ್ಟಾರಿ ನಮಗೆ.
ತಮಗೆ ತಮಗೆ ಇಲ್ಲಿ ಬಂದಿದ್ದರಿಂದ
ಹಾಂ, ಚಲೋ ಆಗೈತ್ರಿ.
ಒಳ್ಳೇದಾಗಿದೆ.
ಆ ಒಳ್ಳೇದಾಗ್ಯದ್ರಿ.
ಹಾಂ, ಎಲ್ಲ ಚಲೋ ಆಗೈತ್ರಿ.
ಹಾಂ ಹಾಂ ಇಲ್ಲ, ಚಕ್ರ ಚಕ್ರೇಶ್ವರ ತಾಯಿಯ
ಕೈಯಾಗ ಗಿಫ್ಟ್ ಐತಲ್ರಿ ದೇವ್ರು ಕೊಟ್ಟಿದ್ದು.
ಆಶೀರ್ವಾದ ನಿಮ್ಮ ಮ್ಯಾಗಿರ್ಲಿ.
ಆಶೀರ್ವಾದದಿಂದ
ಹ್ಞೂ ರೀ.
ಏನು ಇಲ್ರಿ, ಒಂದ್ ನಯಾ ಪೈಸಾನು ತಗೊಂಡಿಲ್ಲ ಅವರು.
ಇಲ್ರಿ.
ನಮ್ಗೆ ಇಷ್ಟು ಕೊಡು ಹೊತ್ತು ಅಂದಿಲ್ರಿ ಅವರು.
ಹಾಂ ಒಟ್ಟು ಈ ಚಕ್ರೇಶ್ವರಿ ತಾಯಿಯಿಂದ
ಹಾಂ.
ಹಾಂ
ತಮಗೆ ಒಳ್ಳೆಯದಾಗಿದೆ ಅಂತ ತಮ್ಮ
ಹಾಂ.
ಹ್ಞೂ ರೀ, ಒಳ್ಳೆ.
ಅನಿಸಿಕೆ. ಅಜ್ಜಿಯರ, ತಮ್ಮ ಹೆಸರು?
ಲಕ್ಷ್ಮೀ ರೀ.
ಅವರು ನಿಮ್ಮ ಸೊಸೆನಿ?
ಅಲ್ರಿ, ಮೊಮ್ಮಗಳ್ರಿ, ಮಗನ ಮಗಳ್ರಿ.
ಹಾಂ ಹಾಂ ಇಲ್ಲಿ ಎಷ್ಟು ದಿನದಿಂದ ನೀವು ಬರ್ತಾ ಇದ್ದೀರಿ?
ಅವಾಗೇನ್ ನೋಡ್ರಿ, ಆರನೇ ತಿಂಗಳ ಆಕಿ ಲಗ್ನ ಆಗಿ ಆರು ಮುಗಿದು ಏಳನೇ ಚಾಲ್ತಿ ಆಗಿತ್ರಿ, ಇಲ್ಲಿ ಬಂದಿದ್ದೇವ್ರಿ.
ಈಗ ಒಂದ್ ವರ್ಷ ಆಯ್ತ್ರಿ ನಾವ್
ಹ್ಞೂ ಹ್ಞೂ ಹ್ಞೂ
ಅಂದ್ ಏಳು ತಿಂಗಳು ಟೈಮ್ ಕೊಟ್ಟಿದ್ರಿ.
ನಡ್ಕೊಳಕ್.
ಹಾಂ
ಏಳು ತಿಂಗಳು ಅವ್ರ ಅಜ್ಜಾರ್ ಹೆಂಗೆ ಹೇಳ್ಯಾರ ಹಂಗೆ ಮಾಡಿದ್ರಿ.
ಹ್ಞೂ ಹ್ಞೂ
ಆರು ತಿಂಗಳು ಮುಗ್ದಿತ್ರಿ, ಏಳನೇ ತಿಂಗಳಿಗೆ ಒಂದು ತಿಂಗಳು ಆಗೈತ್ರಿ ಆಕಿದು.
ಈ ದೇ ಈ ಚಕ್ರೇಶ್ವರಿ ದೇವಸ್ಥಾನಕ್ಕೆ ನೀವು ಮೊದ್ಲಿಂದನೂ ಬರ್ತಿದ್ರು ಏನು ಇವಾಗ ಯಾರು
ನಿಮ್ಮದು
ಇಲ್ರಿ,
ಹೇಳಿದ್ರಂತ ಬಂದ್ರಿ?
ಹೇಳಿಂದೆ ಬಂದೀವ್ರಿ ನಾವು.
ನಾವು ನಮಗೂ ಒಬ್ರು ಹೇಳಿದ್ರಿ, ಹೇಳಿದ ಕೂಡಲೇ ಬಂದೇವ್ರಿ ನಾವು.
ಏ ತಮ್ಮದಮ್ಮ ಊರು ಇದೆ ಬಿಜಾಪುರ?
ಹಾ, ಇಲ್ಲೇ ರೀ.
ಗಂಡನ ಮನೆಯೂ ಇಲ್ಲೇ?
ಇಲ್ರಿ, ಕೈಜಾಪುರ.
ಕಜಾಪುರ ರೀ.
ಖಜಾಪುರ ಇಲ್ಲೇ ಇರ್ತೀರ. ಹಾಂ, ಆಯಿತು.
ಹ್ಞೂ.
ಚಕ್ರ ಚಕ್ರೇಶ್ವರ ತಾಯಿಯಿಂದ ತಮಗೊಂದು ಮಗುವಾಗಿ ಖುಷಿಯಾಗಿದೆ.
ಹಾಂ. ಹ್ಞೂ ರೀ. ಹ್ಞೂ ರೀ.
ತಾವು ನಿರಂತರವಾಗಿ ದೇವಿ ಆಶೀರ್ವಾದ ಪಡಿತಾ ಇರ್ತೀರಿ.
ಹ್ಞೂ ರೀ.
Okay okay okay. Chakreshwara ದೇವಸ್ಥಾನಕ್ಕೆ ಬರೋದ್ರಿಂದ ತಮ್ಗೆ ಯಾವ ರೀತಿ ಆಗಿ ಒಳ್ಳೆಯದಾಗಿದೆ ಅನ್ನೋ ಬಗ್ಗೆ ತಮ್ಮ ಅನಿಸಿಕೆ ಹೇಳ್ತೀರಿ.
ನಾನು ಸುಮಾರು ಎರಡು ವರ್ಷದಿಂದ ಚಕ್ರೇಶ್ವರಿ ದೇವಸ್ಥಾನದ ಸೇವಾ ಮಾಡ್ತೀನಿ. ನಾನು ಒಬ್ಬ class one officer, Chitradurga D D P ಎಫ್ನಲ್ಲಿ physical education officer ಇದ್ದು ರಿಟೈರ್ಮೆಂಟ್ ಆದಮೇಲೆ ಎರಡು ವರ್ಷದಿಂದ ನಾನು ಸೇವಾ ಮಾಡ್ತಾಯಿದ್ದೀನಿ. ರಿಟೈರ್ಮೆಂಟಾಗಿ ನಾಲ್ಕು ವರ್ಷ ಆಯಿತು. ಆಮೇಲೆ ಪ್ರತಿದಿನ ಬೆಳಗ್ಗೆ ಹೋಗಿ ತಾಯಿ ಜಯಂತಿ ಕಸ ಗುಡಿಸಿ ಮತ್ತು ಹೊರಗಿನ ದೇವಸ್ಥಾನದ ಪೂಜೆ ಮಾಡಿ ಸೇವೆ ಮಾಡ್ತಾಯಿದ್ದೀನಿ. ಅಲ್ಲಿ ಬಂದಂಥ ನಾನು ನೋಡ್ತಾ ಇರೋ ಎರಡು ವರ್ಷ, ಸುಮಾರು ನಾಲ್ಕು ವರ್ಷದಿಂದ ಇದು ನೋಡ್ತಾ ಇದ್ದೀನಿ. ಅಂದ್ರೆ ತಾಯಿ ಸೇವಾ ಮಾಡೋದ್ರಿಂದ ಭಾಳ ಜನಕ್ಕೆ ಮಕ್ಕಳಾಗ್ಯಾವ, ಭಾಳ ಜನಕ್ಕೆ ಅಂತಿ ನಮ್ಮ ನೌಕರಿ ಪ್ರಾಬ್ಲಮ್ ಇತ್ತು, ಹಾಗೂ ಕೌಟುಂಬ ಮತ್ತು ವಿವಾದ ಬಗೆಹರ್ದಾವ. ಅದೇ ರೀತಿಯಾಗಿ ಅಂತಿ ಯಾರಿಗೆ ಒಂದು ಇದಕ್ಕೆ ಹೊಲದಲ್ಲಿ ಕೂಡ ಒಂದು ಪ್ರೊಡಕ್ಷನ್ ಹೇಗೆ ಹೆಚ್ಚಾಗಬೇಕು ಅದ್ರ ಬಗ್ಗೆ ಕೂಡ ಆಶೀರ್ವಾದ ಮಾಡಿದ್ದಾರೆ. ಒಂದೇ ಥರ ಅಲ್ಲ, ಇಲ್ಲಿ ಬಂದಂಥ ಮಕ್ಕಳಾಗಲ್ದವರು, ಲಗ್ನ ಆಗಲ್ದವರು, ಅದೇ ರೀತಿಯಾಗಿ ಸುಮಾರು ನಾನು ನೋಡಿದ್ದು ಅಂದ್ರೆ ಒಂದು ಒಂದು ಎರಡುನೂರು ಮಂದಿಗೆ ಅದು ಕೂಡ ಹೆಚ್ಚಿಗೆ ಅನುಕೂಲ ಆಗೈತೆ. ಯಾವುದು ಮದುವೆ ಆಗಲ್ದವರು ಹತ್ತು ವರ್ಷ, ಒಂಬತ್ತು ವರ್ಷ, ಐದು ವರ್ಷ, ಹದಿಮೂರು ವರ್ಷ ಆಗಲ್ದವರು ಕೂಡ ಎಲ್ಲ ಕಡೆ ದವಾಖಾನೆ ಮುಗಿಸಿ ಕೊನೆಗೆ ಇಲ್ಲಿ ಬಂದಾಗ ಕೂಡ ಅವ್ರಿಗೆ ಅನುಕೂಲ ಆಗಿದೆ. ಅವ್ರು ಏನು ಮಾಡಿದರು, ಇಲ್ಲಿ ಬಂದ ಮೇಲೆ ನಮಗೆಲ್ಲ ಸಕ್ಸಸ್ ಆಗೈತೆ. ಆಗಿಲ್ಲ ಅನ್ನುವಂತೂ ಒಂದು ಸುದ್ದಿ ಇಲ್ಲ. ಯಾವುದೇ ಪ್ರಾಬ್ಲಮ್ ತೊಗೊಂಡು ಬಂದರೂ ಕೂಡ ಎಲ್ಲ ನಮ್ಮ ಕೆಲಸ ಆಗಿದೆ. ಅದ್ರ ಸಲಾಗಿ ಅಂತ ಈ ಈ ದೇವಿ ನಡ್ಕೋತಾ ಇದ್ದಾರೆ. ನಮ್ಮ ದೇವಿಗೆ ಯಾರೂ ಏನೂ ಕಡಿಮೆ ಮಾಡಲ್ಲ. ಮತ್ತು ಇಲ್ಲಿ ಯಾವಾಗಿನಿಂದ ನಾನು ಹೋದರೂ ಕೂಡ ಯಾರೂ ಒಂದು ಪೈಸೆ ರೊಕ್ಕ ತೊಗೋದು ಕೆಳಗೆ ಫ್ರೀಯಾಗಿ ಹೇಳ್ತಾರೆ. ಅವ್ರು ತೈತ ಕೊಟ್ಟರೆ ಮತ್ತು ಔಷಧಿಗಳನ್ನು ಕೊಟ್ಟರೆ ಮಾತ್ರ ಅವ್ರು ಏನೋ ಒಂದು ನೂರು ರೂಪಾಯಿ ತೊಗೋತಾರೆ ಅಷ್ಟೇ. ಉಳ್ಕೋದಕ್ಕೆ ಯಾವುದು ಹಣ ತೊಗೋದಿಲ್ಲ. ಫ್ರೀಯಾಗಿ ಹೇಳ್ತಾರಂದ್ರೆ ಇಷ್ಟು ಜನ ಬರ್ತಾ ಇದ್ದಾರೆ. ಸುಮಾರು ಏನಂತಿ ನಾವು ಮೂರು ವರ್ಷದಲ್ಲಿ ಜಾತ್ರೆ ಮಾಡಿದ್ದೇವೆ. ಶ್ರಾವಣದ ಕಡಿ ಶುಕ್ರವಾರ ದಿವ್ಸ ನಾವು ಜಾತ್ರೆ ಮಾಡ್ತೇವೆ. ಸುಮಾರು ಮೊದಲೇ ವರ್ಷ ಒಂದು ನಾಲ್ಕು ಸಾವಿರ ಜನ ಊಟ ಮಾಡಿಸಿದ್ದೇವೆ. ಮತ್ತು ಎರಡನೇ ವರ್ಷ ಒಂದು ಒಂದು ಏಳು ಸಾವಿರ ಜನ ಊಟ ಮಾಡಿದ್ರು. ಚ ಎಲ್ಲಿತ್ತು ಅಲ್ಲಿ ಇದ್ರೊಳಗಿತ್ತು ಮೊದಲು ದೇವಸ್ಥಾನ ವರ್ಕ್ಶಾಪ್ನಾಗಿತ್ತು. ಈ ವರ್ಷ ಇಲ್ಲಿ ಬಂದಮೇಲೆ ಸುಮಾರು ಇಲ್ಲಿ ಒಂದು ಎರಡು ಸಾವಿರ ಜನ ನಾವು ಉಡಿ ತುಂಬೋ ಕಾರ್ಯಕ್ರಮ ಮತ್ತು ಮ ಸುಮಂಗಲಿಗೆ ಅಂತ ಊಟ ಮತ್ತು ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಮತ್ತು ಸೀರೆ ಕೊಡೋ ವ್ಯವಸ್ಥೆ ಮತ್ತು ಉಡಿ ತುಂಬೋ ವ್ಯವಸ್ಥೆ ಮಾಡಿದೆವು. ಅದೇ ರೀತಿಯಾಗಿ ಇಲ್ಲಿ ಬಂದಂಥ ಅನೇಕ ನಾನು ನೋಡಿದ ಮೇಲೆ ಸುಮಾರು ಒಂದು ಹತ್ತು ಹದಿನೈದು ಮಂದಿಗೆ ಅಂತ ಈ ಗಾಳಿಯಾಗಿ ಗಾಳಿ ಸೆಕೆ ಆಗಿತ್ತು. ಎಲ್ಲಿ ಆಗದಂಥ ಪವರ್ಫುಲ್ ಅಂತ ಗಾಳಿ ಬಡ್ದಂಥ ಅಂಥವು ಕೂಡ ಅಂತಿ ನಮ್ಮ ಕಣ್ಣು ಮುಂದೆ ಅಂತಿ ಗಾಳಿ ಬಿಟ್ಟು ಹೋಗಿದೆ. ಮೊನ್ನೆ ಬಂದಂಥ ಹುಡುಗ ಕೂಡ ಅವಾಗ ಪ್ರೇತ ಒಂದು ಆತ್ಮದಲ್ಲಿ ಹೋಗಿ ಆ ರೀತಿ ಮಾತಾಡ್ತಿದ್ದ. ಅವನು ಒಂದು ಗಂಟೆ ಮಾತಾಡ್ದವ. ಯಾವ ರೀತಿ ಮಾತಾಡ್ದಂದ್ರೆ ಒಂದು ಪೂರ್ತಿ ವಿಡಿಯೋ ಮಾಡ್ಯಾರ, ಸ್ವಲ್ಪ ವಿಡಿಯೋ ಮಾಡ್ಯಾರ. ಇಂಥವು ಭಾಳ ನಿದರ್ಶನ ಅದಾವೆ. ಗಾಳಿ ಅದು ಕೂಡ ಹೋಗಿದೆ. ಮತ್ತು ಎಲ್ಲಿ ಆರಾಮಾಗಲ್ದವ್ರು ನಡಿಲಾಕ ಬರಲ್ದಂತೂ ಲಾಸ್ಟಿಗೆ ಇಲ್ಲಿ ಬಂದಿದ್ದಾರೆ. ಬಂದಾಗ ಏನಂತೆ ಅವ್ರಿಗೆ ಇಲ್ಲಿ ಆರಾಮಾಗಿದೆ. ಆರಾಮಾಗಿ ಕೇಸಿಂದ ಅವರು ನಮ್ಮ ದೇವಿ ಸೇವಾ ಮಾಡಿ ಕಸ ಹೊಡೆದು ಹೋಗಿದ್ದಾರೆ. ಅಂಥ ನಿದರ್ಶನ ಕೂಡ ನಮ್ಮ ವಿಡಿಯೋ ಯೂಟ್ಯೂಬ್ ಚಾನಲ್ದಲ್ಲಿ ಇದೆ ರೀ. ಅದೇ ಅದೇ ರೀತಿಯಾಗಿ ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳು ಕೂಡ ಯಾವುದೇ ರೀತಿಯಾಗಿ ಅವ್ರು ಏನು ಅನ್ಕೋತಾರೆ ಅದು ಆಗಿಲ್ಲ ಅನ್ನೋದು ಯಾರೂ ಅಂತಿಲ್ಲ. ನಾನು ಕಂಡ ಕಂಡಂಥ ಎರಡು ವರ್ಷ ಸೇವೆ ಮಾಡತ್ತೀನಿ, ನನಗೆ ಬೇಡ್ಕೊಂಡಿದ್ದು ಆಗಿಲ್ಲ ಅನ್ನೋರು ಯಾರೂ ಇಲ್ಲ. ಎಲ್ಲರೂ ಆಗೇದಿಂದ ಬಂದಿದ್ದಾರೆ. ಎಲ್ಲ ಪ್ರತಿಯೊಂದು ಕೂಡ ಇಲ್ಲಿ ಇದು ಆಗಿದೆ. ಮತ್ತು ಮಕ್ಕಳಿಗೆ ಅಂತ ಎಕ್ಸಾಮ್ಗೆ ಹೋಗ್ಬೇಕಾದ್ರೂ ಕೂಡ ಪ್ರತಿಯೊಂದು ಕೂಡ ಅವ್ರ ಆಶೀರ್ವಾದ ಕೊಟ್ಟಾಗ ಅವ್ರು ಸಕ್ಸಸ್ಫುಲ್ ಆಗಿದೆ. ಮತ್ತು ಮದ್ವೆದಾಗಲಿ, ನೌಕರಿದಾಗಲಿ, ಜಗಳದಾಗಲಿ, ಯಾವುದೋ ಸಮಸ್ಯೆಗಳ ಸಂಪೂರ್ಣವಾಗಿ ಬಗೆದ ಎಲ್ಲಿ ಬಗೆ ಹ್ಞೂ ರೀ ಪರಿಹಾರ ಆಗಿದೆ.
ಪರಿಹಾರ ಪರಿಹಾರ ಆಗಿದೆ ಹಂಡ್ರೆಡ್ ಪರ್ಸೆಂಟ್.
ಆಗಿಲ್ಲ ಅಂತ ಯಾವಾಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಯಾ ಆಗಿಲ್ಲ ಅಂತೂ ನಾ ಕೇಳಿಲ್ಲ, ಯಾಕಂದ್ರೆ ನಾ ಸೇವೆ ಮಾಡ್ತಾ ಇದ್ದೀನಿ. ಅದ್ರ ಸಲುವಾಗಿ ಈ ಚಕ್ರೇಶ್ವರ ಆಶೀರ್ವಾದದಿಂದ ಭಾಳ ಜನಕ್ಕೆ ಒಳ್ಳೆಯದಾಗಿದೆ. ಆದ ಕಾರಣ ನಮ್ಮದೊಂದು ಯೂಟ್ಯೂಬ್ ಚಾನಲ್ ಕೂಡ ಐತಿ, ಎಮ್ ಎಸ್ ಟಿ ಸತ್ಯಕ್ಕಿಂತ. ಅದರಲ್ಲಿ ಅನೇಕ ನಿದರ್ಶನಗಳು ನಾವು ಭಕ್ತರಿಂದ ಹೇಳ್ತೇವೆ, ನಾವು ಮಾತಾಡಿಲ್ಲ. ಅವ್ರು ಹೇಗೆ ಏನೇನು ಪ್ರಾಬ್ಲಮ್ ಸಾಲ್ವ್ ಆಗ್ಯಾವ ಅಂತ ಮಾಡ್ತಾಯಿದ್ವಿ. ಆದ ಕಾರಣ ನನ್ನ ಹೆಸರು ಅರವಿಂದ್ ಭೀಮಪ್ಪ ಕೌಲ್ಗಿ, ನಂದು ನೇಟಿವ್ ಇದೆ. Thank you.
ತಿಳಿದುಕೊಳ್ಳೋದ್ರಿಂದ ತಮಗೆ ಯಾವ ರೀತಿ ಒಳ್ಳೆಯದಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ಫಸ್ಟ್ ಬರಬೇಕಾದ್ರೆ ನಮ್ಮ ಮಕ್ಳ ಸಂಬಂಧ ಅಂತ ಬಂದಿದ್ದೀನಿ ರೀ, ಇಲ್ಲಿ ಕೇಳ್ಬೇಕಂತ ಹೇಳಿ. ಒಬ್ರು ಹೇಳಿದ್ರು ನಮಗೂ ರೀ, ಆದ್ರೆ ಇದೇ ಡಿಪಾರ್ಟ್ಮೆಂಟ್ನಾಗ ಮಾಡ್ತಿದ್ರು ನಮ್ಮ ಮನೆಯವ್ರು ರೀ. ಆದ್ರೆ ಅವ್ರಿಗೆ ಗೊತ್ತಿದ್ದಿಲ್ಲ ರೀ ಅಲ್ಲಿ. ಆದ್ರೆ ಹಿಂದೆ ಒಬ್ಬ ಒಬ್ಬರು ಇಲ್ಲಿ ಬಂದು ಹೋದವ್ರು ಹೇಳಿದ್ರು, ಹಿಂಗೆ ಅದ ನಿಮ್ಮ ಮನೆಯವ್ರು ಕೇಳ್ರಿ ಅಂದ್ರೆ. ಇವ್ರು ಕೇಳಿದ್ರು, ಅದ ಗುಡಿ ಅದ, ಆದ್ರೆ ಮಂದಿ ಹೋಗ್ತಾರೆ ಬರ್ತಾರೆ, ನನಗೇನು ಗೊತ್ತಿಲ್ಲ ಅಂತಂದ್ರೆ. ನಾನು ಹೋಗ್ಬೇಕಂತ ಬಂದೇನಿ ರೀ. ಬಂದದ್ದು ಎಲ್ಲ ನೋಡೋಣ, ಅವತ್ತು ಪಾಳೆ ಸಿಗ್ಲಿಲ್ಲ ರೀ. ಒಂದೇ ಪಾಳೆ ಇತ್ತು ರೀ ನಂದು, ಅವ್ರದ್ದು ಆಗಣ ನಂದೇ ಇತ್ತು. ಆದರೂ ಇವ್ರು ಅಜ್ಜಾರು ಅಲ್ಲಿಗೆ ಮುಗಿಸ್ಬಿಟ್ರು ನನಗೆ. ಅಲ್ಲಿಂದ ಮತ್ತೆ ಮರುದಿನ ಮತ್ತೆ ಬಂದೇನಿ ರೀ. ಎರಡು ಮೂರು ಸಲ ಬಂದಕ್ಕೆ ಮೂರು ನಾಲ್ಕನೇ ಸಲಕ್ಕೆ ನನಗೆ ಪಾಳೆ ಸಿಗತ್ತೆ ರೀ ಅದು. ಈಗ ನಮ್ಮ ಮಕ್ಳ ಸಂಬಂಧ ಹೆಂಗೆ ರೀ, ಈಗ ನಾನು ಅವ್ರನ್ನ ಹುಡುಗರ್ನ ಕರ್ಕೊಂಬರ್ರಿ ಅಂತಂದ್ರೆ.
ಏನು ಮಕ್ಕಳಿಗೆ ನೌಕರಿ ಸಮಸ್ಯೆ?
ನೌಕರಿ ಸಂಬಂಧ ರೀ, ಕೆಲಸ ಸಂಬಂಧ ಕರ್ಕೊಂಬರ್ರಿ ಇಲ್ಲಿ ಕಳ್ಸೋನು ಅಂತಂದ್ರೆ. ಅವ್ರು ಬಂದಿಂದ ಅವರು ತಿಳಿಸಿ ಹೇಳಿದ್ರು, ಹಿಂಗೆ ಮಾಡಿರಿ ಹಿಂಗೆ ಆಗ್ತದ, ನಿಮ್ಮ ತಾಯಿ ತಂದೆ ಇಷ್ಟು ತ್ರಾಸು ಪಟ್ಟು ನಿಮಗೆ ಸಂಬಂಧ ಇದು ಮಾಡಿರ್ತಾರೆ, ಹಿಂಗೆ ಮಾಡಿದ್ರೆ ಹೆಂಗತ್ತ ಅವ್ರಿಗೆಲ್ಲ ತಿಳಿಸಿ ಹೇಳಿದ್ರಿ. ಹೇಳಿಂದ ಆಯ್ತು ರೀ ಅಜ್ಜಾರ ಹೋಗ್ತೀವಿ ಅಂತಂದೆ ರೀ. ಅಲ್ಲಿ ಅಂದಿಂದ ಅವರು ಒಂದು ಎರಡು ಮೂರು ತಿಂಗಳಾಗಿಂದ ಒಂದು ಕೆಲ್ಸಕ್ಕೆ ಹತ್ತಿದ್ರು ರೀ ಅವರು. ನಮ್ಮ ಮಗ ಫೈನಾನ್ಸ್ದಾಗ ಹೊಂಟ್ರಿ ಅವರು, ಎಲ್ ಎನ್ ಟಿ ಕಂಪ್ನ್ಯಾಗ ಅಂತ ಹೇಳಿ ಹಿರಿ ಮಗ ರೀ.
ಏನು ಕೆಲಸ ಅದು?
ಒಂದು ಸಮಸ್ಯೆ ಒಂದು ಮನೇದು ಒಂದು ಇದ್ದಿತ್ತಿಲ್ಲ ನಮಗೆ, ಅದ್ರದ್ದೊಂದು ಭಾಳ ಕಾಡಾಕತ್ತೀವಿ. ಇಪ್ಪತ್ತೈದು ವರ್ಷ ಆದ್ರೂ ನೀವು ಇನ್ನೂ ಮನೆ ತೊಗೊಂಡಿಲ್ಲ ಅನ್ನೋ ಮಂದಿ ನನಗೆ ಭಾಳ ಇದು ಮಾಡ್ತಿದ್ರು. ಅಜ್ಜವ್ರ ಬಳಿ ಬಂದೆವು, ಬರೋಣ ಇದ್ರೆ ಒಂದು ಕೊಡೋದಿತ್ತು ರೀ ಅಲ್ಲೇ ನಾವು ಇದ್ದಲ್ಲೇ ರೀ. ಹಿಂಗೆ ಅಜ್ಜಾರ ಹಿಂಗೆ ಅದ ಮತ್ತು ಏನು ಮಾಡಬೇಕು ಅಂದೆವು. ಇಲ್ಲ ರೀ ನಿಮಗೆ ಆತದ, ಅದ್ರ ಕೈ ಹಾಕಿರಿ ಅಂದ್ರು. ಮತ್ತು ಅದನ್ನು ಕೈ ಹಾಕ್ಬೇಕಾದ್ರೆ ಆಜು ಬಾಜು ಮಂದಿ ಸುಮಾರು ರೀ, ಮತ್ತು ಇದನ್ನು ಹ್ಯಾಂಗೆ ಮಾಡಬೇಕು ಗೊತ್ತಿಲ್ಲಾರ್ದ ತೊಗೋಬೇಕಲ್ಲ ಅಂಥೇಳಿ ಹಿಂಗೆ ವಿಚಾರ ಮಾಡೋಣ. ಮತ್ತೊಬ್ಬರು ನಮ್ಮ ಡಿಪಾರ್ಟ್ಮೆಂಟ್ನವರು ಇದು ನಮ್ಮ ಮನೆಯವ್ರು ಕೂಡ ಇದ್ದವರು ಅವ್ರ ರಿಲೇಷನ್ ಇದ್ದರು, ಅವ್ರು ಹೇಳೋಣ ಅವ್ರ ಫೋನ್ ನಂಬರ್ ಕೊಟ್ರು. ಅವ್ರು ಬಾಗಲಕೋಟೆಗೆ ಇರ್ತಾರೆ. ಅದನ್ನು ಕೇಳಿಕೊಂಡು ಅಜ್ಜಾರ ಬಳಿ ಬಂದೆ. ಅವ್ರು ಹಿಂಗೆ ಅಂತಾರೆ ಹ್ಯಾಂಗೆ ರೀ ಅನ್ನೋಣ, ಹಾಕ್ರಿ ಇದು ಮಾ ಆಗ್ತದಂದ್ರೆ ಇನ್ನೊಂದು ಎರಡು ದಿನ ಹೋಗ್ಲಿ ಅಂದ್ರೆ ಅವರು ಟೈಮ್ ತೊಗೊಂಡಿದ್ದಾರೆ. ಮತ್ತು ಕೇಳಬಾರ್ದನ ಅಜ್ಜಾರ ಕೇಳೋಣ ರೀ ಅಂದೆ, ಇನ್ನೂ ಬ್ಯಾಡ್ರಿ ಇನ್ನೊಂದು ಎರಡು ದಿನ ಹೋಗಲಿ ಅಂದರು. ಅವ್ರು ಹೇಳಿದಂಗೆ ಎರಡು ದಿನ ಬಿಟ್ಟು ಹಿಂದಗಡೆ ಮತ್ತೆ ಶುಕ್ರವಾರ ಬಂದು ಕೇಳಿದಾಗ ಕೇಳ್ಕೊರಿ ಅಂದರು. ಕೇಳ್ಕೊಂಡು ಅವ್ರು ಇದ್ರು ಒಮ್ಮೆ ಹೂನೇ ಅಂದ್ರು ಅವರು. ನಾನು ಇದ್ರ ಅಜ್ಜವ್ರು ಇದ್ರು ಇನ್ನೂ ತಡಿ ಅಂದರು. ಇವ್ರು ನಮ್ಮ ಮನೆಯವ್ರು ಮಾತು ಕೊಟ್ಬಿಟ್ಟಿದ್ರು ಅಲ್ಲಿ. ಹಿಂಗೆ ರೀ ಅಜ್ಜಾರ ಮಾತು ಕೊಟ್ಟಾರಂದ, ಯಾಕೆ ಹೊಲಕ್ಕ ಇನ್ನೂ ಹೆಚ್ಚಿಗೆ ಆಗ್ಯದ ಅಂದ್ರೆ ನಾ ಕೊಡ್ತೀನಿ, ಯಾಕೆ ಇರ್ಲಕ್ಕ ಅಂದ್ರೆ ಅದು ಅಂದಿಂದ್ರಿ. ಅದು ಒಂದೇ ಸ ಹತ್ತು ಸಾವಿರ ರೂಪಾಯಿ ಈ ಸಾರಿ ಕೊಟ್ಟದ್ರಿ, ಆರು ತಿಂಗಳು ಹೋಯ್ತು ರೀ ಅದು. ಒಟ್ಟೆ ಆಗಾಕತ್ತೇ ಇರಲಿಲ್ಲ. ಕಾಗದ ಪತ್ರ ಎಲ್ಲ ತೊಗೋಬೇಕಾಯ್ತು. ಅಜ್ಜವ್ರ ಬಳಿ ಬರೋಣ, ಇಲ್ರಿ ಆಗ್ತದ ತಡೀರಿ ಅನ್ನೋರು ರೀ. ನಮಗಾರ ಒಂದು ತ್ರಾಸು ರೀ.
ಇಲ್ಲ.
ಹಗಲ ಆತದೋ ಇಲ್ಲ, ಆಯರ ಅಪ್ನಿ ಕೊಟ್ಟಾಳ, ಆದ್ರೆ ಕೈ ಹಾಕಿ ಮುಂದೆ ಆತದ ಇಲ್ಲ ಅನ್ನೋದು ಒಂದು ನನಗೆ ಇದು ಇತ್ತು ರೀ. ದಿನ ಬರೋದು, ದಿನ ಹೇಳೋದು ಅಜ್ಜಾರಿಗೆ, ಇಲ್ಲಮ್ಮ ಆತದ ಆತದ ತಗೋ, ಯಾಕೆ ಚಿಂತೆ ಮಾಡ್ತಾರೆ.
ಸಿದ್ಧಾರ್ಥ ಕಸ್ತೂರಿ
ದಿನ ಬಂದು ಆಕಿಗೆ ತಾಯಿಗೆ ನಮಸ್ಕಾರ ಮಾಡೋದು, ಕಣ್ಣೀರು ಹಾಕೋದು ಭಾಳ ತ್ರಾಸೇ ಆಗಿತ್ತು ರೀ. ರೊಕ್ಕ ಹೊಂಡ್ಲಿಲ್ಲ ರೀ ಅವರು, ನಂದಾಗ ರೊಕ್ಕ ಹೊಂಡಲಿಲ್ಲ. ಹೀಗಾಗಿ ಅಜ್ಜಾರು ನೀ ಏನು ಚಿಂತೆ ಮಾಡಬೇಡ, ನಿನಗೊಂದು ಮನೆ ಆತದ ಸಾಕಂದ್ರು. ಆತು ರೀ, ನಿಮ್ಮ ಅಜ್ಜಾರು ನಿಮ್ಮ ಆಶೀರ್ವಾದದಿಂದ ಆದ್ರೆ ಸಾಕು ಅಂದ್ಯಾರ. ಏನೋ ಹತ್ತು ಎಲ್ರಿ ಒಂಬತ್ತು ತಿಂಗ್ಳಿಗೆ ರೀ, ನಾವು ಈ ಸಾರ್ ಕೊಟ್ಟು ಒಂಬತ್ತು ತಿಂಗ್ಳಿಗೆ ಖರೀದಿ ಆಯ್ತು ರೀ.
ಈಗ ಎಷ್ಟು ದಿನ ಆಯ್ತು ನಿಮ್ಮ ಮನೇಲಿ?
ನಮ್ದು ಎರಡು ವರ್ಷ ಆಯ್ತು ರೀ, ಎರಡು ವರ್ಷ ಆಯ್ತು ರೀ.
ಆಯ್ತು. ತಮ್ಗೆ ಒಂದು ಒಳ್ಳೆಯದಾಗಿದೆ ದೇವಸ್ಥಾನಕ್ಕೆ ಬರೋದ್ರಿಂದ.
ಒಳ್ಳೇದಾಯ್ತು ರೀ. ಹ್ಞೂ ಹ್ಞೂ ರೀ.
ತಮಗೆ ತಮ್ಮ ತಮ್ಮ ಮನೆ ತಮ್ಮವ್ರು ಎಲ್ಲರಿಗೂ ನೆಮ್ಮದಿ ಕೊಟ್ಟಿದ್ದಾಳಮ್ಮ.
ಮತ್ತು ಹಾಂ, ಎಲ್ಲರಿಗೆ ನೆಮ್ಮದಿ ಅದ ರೀ. ಹ್ಞೂ ರೀ. ಮದ್ವೆದು ಒಂದು ಆಗೋದಿತ್ತು ರೀ. ಈಗ ಅಜ್ಜಾರು ಇನ್ನೊಂದು ಥೋಡೆ ದಿನ ಒಲಿ ಆಗಸ್ಟ್ನಾಗ ಆತದ ಅದು ಅಂದಿದ್ರು ರೀ. ಈಗ ಒಂದು ಎರಡು ವರ ಬಂದಾವೆ ರೀ. ಆದ್ರೆ ಅದನ್ನು ನಿನ್ನೆ ನೋಡಿ ಬಂದೆ, ಓಕೆ ಅಂದಾರೆ ಅಜ್ಜಾರು.
ಹಿಂಗಾಗಲ್ರಿ, ಎಲ್ಲ ತಾಯಿ ಆಶೀರ್ವಾದದಿಂದ ಒಳ್ಳೆಯದ ಆಗಿದೆ.
ಆ ತಾಯಿ ಆಶೀರ್ವಾದ ರೀ. ಹಾಂ, ಆಶೀರ್ವಾದ. ಹಾಂ ರೀ, ಆಶೀರ್ವಾದ ರೀ ಅವರು.
ಓಕೆ ರಮ್ಮ, ತಮ್ಮ ಹೆಸರು?
ಹಾಂ, ಲಕ್ಷ್ಮೀಬಾಯಿ ಬಿರಾದಾರ್.
ತಾವಿಲ್ಲಿ ದೇವಸ್ಥಾನಕ್ಕೆ ಬರುವುದರಿಂದ ಏನು ತಮಗೆ ಒಳ್ಳೆಯದಾಗಿದೆ?
ಹ್ಞೂ. ನಮಗೆ ನೋಡಿರಿ, ನಮ್ಮ ಮೊಮ್ಮಗಂದು ನೇವಿನೇ ಆಗ್ಯದ ರೀ, ನೇವಿ ಒಳಗೆ
ನೀವೇ ಹೇಳೋದು
ನೀವು ಹಾಂ
ಆಗ್ಯದ ರೀ ನಮ್ದು.
ಎಷ್ಟು ಆರು ಸಲ ಆರು ಸಲ ಏಳು ಸಲ ಹೋಗಿ
ಹ್ಞೂ ರೀ. ಮತ್ತು ಈಗ ನಮ್ದು ಏನಾಗೈತೆ ರೀ, ನಮ್ಮದು ಪೆನ್ಷನ್ ಬಂದಿದ್ದಿಲ್ಲ ರೀ. ಈಗ ನಮ್ಮ ಪೆನ್ಷನ್ನು ಆಯ್ದಂದ ನಮ್ಮ ಪೆನ್ಷನ್ ಆಗ್ಯದ ರೀ.
ಎಷ್ಟು ವರ್ಷದಿಂದ ಬಂದಿದ್ದಿಲ್ಲ?
ಏಳು ವರ್ಷ ಬಂದಿದ್ದಿಲ್ಲ ರೀ ನಮ್ಗೆ.
ತಮ್ಮ ತಮ್ಮ ಮನೆಯವ್ರು ಏನು ಮಾಡ್ತಾರೆ?
ನಮ್ಮ ಮನೆಯವರು ಮುನ್ಸಿಪಾಲ್ಟಿಯಾಗ ಪ್ಯೂನ್ ಇದ್ದರು.
ಹ್ಞೂ ಈ ಪೆನ್ಷನ್ ಬರ್ಲಕತ್ತದ ನಿಮ್ಗೆ.
ಅವ್ರು ಬಂದದ.
ಅಂದ್ರೆ ಒಟ್ಟು ದೇವಿ ದೇ ನಡ್ಕೊಳ್ಳೋದ್ರಿಂದ ತಮಗೆ ಒಳ್ಳೆಯದಾಗಿದೆ.
ಎಷ್ಟು ಬಂದೈತ್ರಿ? ದೇವಿ ನಮಗೆ ಒಳ್ಳೆ ಮಾಡ್ಯಾಳ. ಆಗ್ಯದ ರೀ, ಆಗ್ಯದ ರೀ.
ಎಷ್ಟು ವರ್ಷ ಮಾಡಿ ನೀ ಸೇವಾ ಹೇಳ ತಾಯಿದು.
ಎಷ್ಟು ವರ್ಷ ಸೇವೆ ಮಾಡಿದ್ದೀರಿ?
ನಾ ನಾಲ್ಕು ವರ್ಷ ಸನೇ ಆಯ್ತು ನೋಡಿರಿ ನಾ ಮಾಡ್ಲಕತ್ತಿ ಕಂಟಿನ್ಯೂ.
ಹ್ಞೂ ಹ್ಞೂ ಕಂಟಿನ್ಯೂ. ಹ್ಞೂ
ಮತ್ತು ನಮ್ಮ ತಾಯಿ ನಮ್ಗೆ ಚಲೋನ ಮಾಡ್ಯಾಳ.
ಆಯ್ತು ರೀ, ತಮ್ಮ ಹೆಸರು?
ನಮ್ಮ ಹೆಸ್ರು ಕಸ್ತೂರ್ಬಾಯಿ ದೊಡ್ಡಮನಿ.